Hi friends, welcome back to my channel. ನಾನು ಸುಷ್ಮಿತಾ. ನಾವೀಗ ಚೆನ್ನಕೇಶವ ಟೆಂಪಲಲ್ಲಿ ಟೆಂಪಲ್ಗೆ ಹೋಗಿದ್ವಿ ನಾವು. ಅಲ್ಲಿ ಕಾಂಪಿಟೇಷನ್ ಇತ್ತು, ಕೃಷ್ಣನ ಅಷ್ಟಮಿಯ ಪ್ರಯುಕ್ತ ಕೃಷ್ಣಂದು ಚಿತ್ರ ಬಿಡಿಸುವ ಕಾಂಪಿಟೇಷನ್. ಹಾಗಾಗಿ ನಾನು ನನ್ನ ಮಕ್ಕಳನ್ನು ಕರ್ಕೊಂಡು ಹೋಗಿದ್ದೆ. ತುಂಬ ಮಕ್ಕಳು ಬಂದಿದ್ದರು. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಡ್ರಾಯಿಂಗ್ ಬಿಡಿಸಿದ್ದಾರೆ. ಹೇಗೆ ಬಿಡಿಸಿದ್ದಾರೆ ಅಂತೇಳಿ ನೋಡೋಣ ಬನ್ನಿ. ಎಲ್ಲ ಮಕ್ಕಳು ಚಿತ್ರ ಬಿಡಿಸ್ತಾ ಇದ್ದಾರೆ. ಇವರೆಲ್ಲ ಬೇರೆ ಬೇರೆ ಕ್ಯಾಟಗರೀಸ್ ಇತ್ತು. ಫಸ್ಟ್ ಸ್ಟ್ಯಾಂಡರ್ಡಿಂದ ಫೋರ್ತ್ವರೆಗೆ, ಫಿಫ್ತಿಂದ ಸೆವೆಂತ್ವರೆಗೆ ಮತ್ತು ಏಯ್ತಿಂದ ಟೆಂತ್ವರೆಗೆ ಬೇರೆ ಬೇರೆ ಮಕ್ಕಳಿದ್ದರು. ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡ್, ಹಾಗೆ ಫಸ್ಟಿಂದ ಫೋರ್ತ್ವರೆಗೆ ಕ್ಯಾಟಗರಿಯಲ್ಲಿ ಅವಳನ್ನು ಸೇರಿಸಿದ್ದೇನೆ ನಾನು. ಅವಳಿಗೆ ಡ್ರಾಯಿಂಗ್ ಅಷ್ಟು ಗೊತ್ತಾಗೋದಿಲ್ಲ ಮಾಡಲಿಕ್ಕೆ. ಅದು ಫಸ್ಟ್ ಟೈಮ್ ಅವಳನ್ನು ಕಾಂಪಿಟೇಷನ್ ಕರ್ಕೊಂಡು ಬಂದದ್ದು. ಅವಳದ್ದು ಅಷ್ಟು ಬೇಗ ಮಾಡಿ ಸಹ ಮುಗಿಸಿ ಆಗಿದೆ. ಡ್ರಾಯಿಂಗ್ ಮಾಡಿ ಹೇಳ್ತಾ ಇದ್ದಾಳೆ. ನನ್ನ ಮಗ ಸ್ವಲ್ಪ ಚಂದ ಮಾಡ್ತಾನೆ, ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಾನೆ ಅವನು. ಹಾಗೆ ಮಕ್ಕಳೆಲ್ಲರೂ ಬಿಡಿಸ್ತಾ ಇದ್ದಾರೆ ಡ್ರಾಯಿಂಗ್. ಇವರೆಲ್ಲ ಒನ್ ಟು ಫೋರ್ತ್ ಮತ್ತು ಫಿಫ್ತ್ ಟು ಸೆವೆಂತ್ ಕ್ಯಾಟಗರಿ ಮಕ್ಕಳು. ಇದು ಸ್ವಲ್ಪ ದೊಡ್ಡ ಹುಡುಗ, ಏಯ್ತಿಂದ ಟೆಂತ್ನ ಒಳಗೆ ಮಕ್ಕಳು ಇಲ್ಲಿ ಕೂತಿದ್ರು ಈಚೆ ಸೈಡ್. ಇವ್ರದಂತೂ ತುಂಬಾ ಚೆನ್ನಾಗಿ ಆಗಿತ್ತು ಡ್ರಾಯಿಂಗ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಒಬ್ಬರಿಗಿಂತ ಒಬ್ಬರದ್ದು ಚೆಂದಾಗಿತ್ತು ಡ್ರಾಯಿಂಗ್. ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ಇವರು ಪೇಂಟಿಂಗ್ ಯೂಸ್ ಮಾಡಿ ಎಲ್ಲ ಮಾಡ್ತಾ ಇದ್ರು ದೊಡ್ಡ ಮಕ್ಕಳು. ಕೆಲವರು ಪೆನ್ಸಿಲ್ ಶೇಡಿಂಗಲ್ಲೆಲ್ಲ ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಇಲ್ಲಿ ಪರ್ಪಲ್ ಕಲರ್ ಡ್ರೆಸ್ ಹಾಕಿದವರು ನನ್ನ ಫ್ರೆಂಡಿನ ಮಗಳು ಸಂಧ್ಯಾ ಅಂತೇಳಿ ಅವರ ಹೆಸರು. ಅವಳು ಕೂಡ ಚೆನ್ನಾಗಿ ಮಾಡಿದ್ದಾಳೆ ಡ್ರಾಯಿಂಗ್.
ಡ್ರಾಯಿಂಗ್ ತುಂಬ ಚೆಂದಾಗಿತ್ತು. ಈ ಮಕ್ಕಳ ಡ್ರಾಯಿಂಗ್ ಸೂಪರಾಗಿ ಮಾಡಿದ್ದಾರೆ ಮಕ್ಕಳು. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾಳೆ.
ಡ್ರಾಯಿಂಗ್ ಅಂಡೆ ಮಂತದ್ದು ಡ್ರಾಯಿಂಗ್ ಮಲ್ತಾರೆ ಎಂಚ ಅಂಡ ಡ್ರಾಯಿಂಗ್ ಈತ ಬೇಗ ಮಲ್ತಾರೆ ಓಕೆ ಬಾರಿ ಬೇಗ ಮಲ್ತಾರೆ ಎಂಚ ಪ್ರೈಸ್ ತಿಕ್ಕುವ.
ಇವರು ನನ್ನ ಫ್ರೆಂಡ್ ಸಂಧ್ಯಾ ಅಂತೇಳಿ. ನಾವಿಬ್ಬರು ಪಾರ್ಲರ್ ಎಲ್ಲ ಒಟ್ಟಿಗೆ ಕಲ್ತದ್ದು. ನನ್ನ ಕ್ಲೋಸ್ ಫ್ರೆಂಡ್ ಇವರು. ಇವರ ಮಗಳೇ ಆಗ ತೋರಿಸಿದೆಲ್ಲ, ಸಾನ್ವಿ ಅಂತೇಳಿ ಅವಳ ಹೆಸರು.
ಊರುಗು ದುಂಬು ಡ್ರಾಯಿಂಗ್ ಮಲ್ತದೆ ಬತ್ತೆ ಕುಲ್ದಾಲೆ ಮಗಲ್ ಮೂಲು. ಹನಿ ಓ ಹನಿ ಇಂಚಿತುಲೆಯ ಏಯ್.
ಈ ಬ್ಲೂ ಕಲರ್ ಟೀ ಶರ್ಟ್ ಹಾಕಿದವನು ನನ್ನ ಮಗ. ಅವನು ಬಿಡಿಸ್ತಾ ಇದ್ದಾನೆ ಚಿತ್ರ. ಮನೆಯಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾನೆ. ಇದು ಸಹ ಚೆಂದಾಗಿತ್ತು.
ನನ್ನ ಮಗ, ದೊಡ್ಡ ಮಗ ಸುಶಾನ್ ಅಂತ ಇವನ ಹೆಸರು. ಅವನು ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಇವನು ಪ್ರಸನ್ನ ಸರ್ ಹತ್ರ ಕಲಿತಾ ಇರೋದು ಡ್ರಾಯಿಂಗ್ ಕ್ಲಾಸ್. ಇದು ನನ್ನ ಮಗಳು ಮಾಡಿದ ಡ್ರಾಯಿಂಗ್. ಇದು ನನ್ನ ಫ್ರೆಂಡ್ನ ಮಗ, ಅವನು ಬಿಡಿಸಿದ ಡ್ರಾಯಿಂಗ್ ಇದು. ಸಂಧ್ಯೆಯವರ ಮಗ, ಚೆಂದಾಗಿದೆ ತುಂಬ.
ಡ್ರಾಯಿಂಗ್ ಬುಕ್ಕಲ್ಲಿ.
ಇದು ನನ್ನ ಮಗ ಮಾಡಿದ ಡ್ರಾಯಿಂಗ್, ಚಂದ ಮಾಡಿದ್ದಾನೆ, ಪರವಾಗಿಲ್ಲ. ಅಲ್ಲೇ ಟೆಂಪಲಲ್ಲಿ ಊಟ ಕೂಡ ಇತ್ತು, ಹಾಗಾಗಿ ನಾವು ಅಲ್ಲೇ ಊಟ ಕೂಡ ಮಾಡ್ಕೊಂಡ್ವಿ. ದೇವಸ್ಥಾನದ ಊಟ.
ಹ್ಮ್.
ಇದೇ ನೋಡಿ ನಮ್ಮ ಚೆನ್ನಕೇಶವ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಎಲ್ಲ ಆಗ್ತದೆ ಜನವರಿಯಲ್ಲಿ. ಆಮೇಲೆ ಇಲ್ಲಿಂದ ನಾವು ಸಂತೆಗೆ ಹೋದ್ವಿ. ಆ ವ್ಲಾಗನ್ನು ನಾನು ಬೇರೆಯೇ ಮಾಡಿದ್ದೇನೆ, ಬೇರೆಯೇ ಹಾಕ್ತೇನೆ, ಯಾಕಂದರೆ ತುಂಬ ಲಾಂಗ್ ಆಗ್ತದೆ ವಿಡಿಯೋ. ಇಲ್ಲಿಗೆ ನನ್ನ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. Thanks for watching. Please subscribe my channel.